ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶ್ರೀರಂಗನಮಟ್ಟಿ. ನಮ್ಮ ಶಾಲೆಯಲ್ಲಿ 21 ದಿನಗಳ ಓದುವ ಅಭಿಯಾನ ಕಾರ್ಯಕ್ರಮದ ಮೂರನೇ ವಾರದ 12ನೇ ದಿನದ ದಿನಾಂಕ 8/9/2025. ವಿಷಯ ನನ್ನ ಸಮುದಾಯ. ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಚಟುವಟಿಕೆ ನನ್ನ ನೆಚ್ಚಿನ ಪುಸ್ತಕವನ್ನು ಹಂಚಿಕೊಳ್ಳೋಣ. ಈ ಒಂದು ಚಟುವಟಿಕೆಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ತಾವು ಆಯ್ಕೆ ಮಾಡಿಕೊಂಡಿರುವ ಕಥೆಯು ಏಕೆ ಇಷ್ಟವಾಗಿದೆ ಎನ್ನುವುದನ್ನು ತಾವೇ ತಿಳಿಸಿಕೊಡಲಿದ್ದಾರೆ.
ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕದ ಹೆಸರು ಪವಿತ್ರ ಬಾನಿ. ಈ ಪುಸ್ತಕ ನನಗೆ ಏಕೆ ಇಷ್ಟವಾಗಿದೆಂದರೆ, ಈ ಕಥೆಯಲ್ಲಿ ಆನೆಯ ಹೆಸರು ಬಾನಿ. ಆನೆಯು ಕಾಡಿನ ರಾಜನಾಗಿ ಕಾಡಿನ ಸಂರಕ್ಷಣೆಯನ್ನು ಮಾಡುತ್ತದೆ. ಆದ್ದರಿಂದ ಈ ಪುಸ್ತಕ ನನಗೆ ಅಚ್ಚುಮೆಚ್ಚು.
ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕ ಅಮ್ಮ ಅವರ ಬಸ್ಸು ಸವಾರಿ. ಈ ಪುಸ್ತಕವು ಏಕೆ ಇಷ್ಟವಾಗಿದೆ ಎಂದರೆ, ಈ ಕಥೆಯಲ್ಲಿ ಪ್ರಿಯಾ ಎಂಬ ಹುಡುಗಿ ಬಸ್ಸಿನ ಸವಾರಿ ಅಂದರೆ ಅವಳಿಗೆ ಇಷ್ಟ. ಅವಳು ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಅವಳು ಸುತ್ತಮುತ್ತ ಬೆಟ್ಟ ಗುಡ್ಡಗಳನ್ನು ಕಾಣುತ್ತಾಳೆ. ಹಾಗಾಗಿ ಈ ಪುಸ್ತಕ ನನಗೆ ಅಚ್ಚುಮೆಚ್ಚು.
ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕ ನಮ್ಮ ಸುಂದರ ನವಿಲು. ಏಕೆ ಇಷ್ಟ ಎಂದರೆ, ನವಿಲು ನಮ್ಮ ರಾಷ್ಟ್ರ ಪಕ್ಷಿ, ಅದು ಸುಂದರವಾದ ಪಕ್ಷಿ. ಹಾಗಾಗಿ ಈ ಪುಸ್ತಕ ನನಗೆ ಅಚ್ಚುಮೆಚ್ಚು.
ಶಾಲೆಯ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕ ಸೋನಾಲಿಯ ಗೆಳೆಯ. ಈ ಕಥೆಯಲ್ಲಿ ಕಾಗೆಯು ಒಂದು ರೊಟ್ಟಿಯನ್ನು ಕಚ್ಚಿಕೊಂಡು ಮರದ ಟೊಂಗೆಯ ಮೇಲೆ ಕುಳಿತುಕೊಂಡು ತನ್ನ ಉಳಿದ ಕಾಗೆಯ ಬಳಗವನ್ನು ಕರೆಯುತ್ತವೆ. ಹಾಗಾಗಿ ಈ ಪುಸ್ತಕ ನನಗೆ ಇಷ್ಟ.
ನಮ್ಮ ಶಾಲಾ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕ ಕೆಂಪು ಬಣ್ಣದ ಪುಟ್ಟ ಬಂಡಿ. ಇಲ್ಲಿ ಒಂದು ಕೈಗಾಡಿಯಿಂದ ವಸ್ತುವನ್ನು ಸಾಗಿಸಬಹುದು ಎನ್ನುವುದನ್ನು ಅರಿತುಕೊಳ್ಳುತ್ತೇವೆ. ಹಾಗಾಗಿ ನನಗೆ ಈ ಪುಸ್ತಕ ಇಷ್ಟ.
ನಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ನನಗೆ ಇಷ್ಟವಾದ ಪುಸ್ತಕ ಧ್ವನಿ. ಈ ಪುಸ್ತಕದಲ್ಲಿ ಶಬ್ದದ ಪ್ರಯೋಗ ಕೊಂಡೇನು. ಹಾಗಾಗಿ ಈ ಪುಸ್ತಕ ನನಗೆ ಇಷ್ಟವಾಯಿತು.
ನಮ್ಮ ಶಾಲಾ ಗ್ರಂಥಾಲಯ ನನಗೆ ಇಷ್ಟವಾದ ಪುಸ್ತಕ ಇದು ಪ್ರಯಾಣ. ಈ ಪುಸ್ತಕದಲ್ಲಿ ಪ್ರಯಾಣದ ಅನುಭವ ತಿಳಿದುಕೊಂಡೆನು. ಹಾಗಾಗಿ ಈ ಪುಸ್ತಕ ನನಗೆ ಮೆಚ್ಚು, ತುಂಬಾ ಅಚ್ಚುಮೆಚ್ಚು. ಎಲ್ಲರಿಗೂ ಧನ್ಯವಾದಗಳು.